ವೀಕ್ಷಕರೇ ನಮಸ್ಕಾರ, ನಾನು ಹನುಮೇಗೌಡ, ನೋಂದಾಯಿತ R S S. ಸ್ನೇಹಿತರೆ, ಕಳೆದ ಎರಡು ದಿನಗಳ ಹಿಂದೆ ಬೆಂಗಳೂರಿನ ಪಿ ಎಸ್ ಕಾಲೇಜಿನಲ್ಲಿ ಆರ್ ಎಸ್ ಎಸ್ನ ಒಂದು ಸಮಾರಂಭ ಏರ್ಪಟ್ಟಿತ್ತು. ಆ ಸಮಾರಂಭದಲ್ಲಿ ಸುಮಾರು ಸಾವಿರದ ಇನ್ನೂರರಿಂದ ಸಾವಿರದ ಐದುನೂರು ಜನ ಭಾಗವಹಿಸಿದ್ರು. ಒಂದು ದಿನ ಅನೇಕ ವಿಚಾರಗಳನ್ನು, ಅಂದರೆ ಸಂಘದ ಬೆಳವಣಿಗೆಯ ವಿಚಾರ ಕೂತ ಕುರಿತಂತೆ ಅವರು ಎರಡು ದಿನ ನಡೆಸಿದಂಥ ಇದರಲ್ಲಿ ಮೊದಲನೇ ದಿನ ವಿಚಾರ ಮಂಡನೆಗೆ ಅವಕಾಶ ಇತ್ತು. ಎರಡನೇ ದಿನ ಪ್ರಶ್ನೆಗಳನ್ನು ಕೇಳಿ ಅದಕ್ಕೆ ಉತ್ತರವನ್ನು ಕೊಟ್ಟರು ಅನ್ನುವಂಥ ವಿಚಾರ ನಾವು ಮಾಧ್ಯಮಗಳಲ್ಲಿ ಓದಿದ್ದೀವಿ. ಈ ಮಾಧ್ಯಮಗಳಲ್ಲಿ ಆರ್ ಎಸ್ ಎಸ್ನ ಈ ಶತಮಾನ ಸಂಭ್ರಮದ ಒಂದು ಕಾರ್ಯಕ್ರಮದ ವಿವರಗಳು ಬಹುತೇಕ ಎಲ್ಲ ಮಾಧ್ಯಮಗಳಲ್ಲಿ ಮುಖಪುಟಗಳಲ್ಲಿ ವರದಿ ಆಗಿತ್ತು. ಈ ವರದಿಯಾದಂತಹ ಸಂದರ್ಭದಲ್ಲಿ ಅದರಲ್ಲೂ ಮುಖ್ಯವಾಗಿ ಇದ್ದಂತಹ ವಿಚಾರ ಏನು ಅಂತಂದ್ರೆ, ಆರ್ ಎಸ್ ಎಸ್ ನೋಂದಣಿ ಆಗಿಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಂದಣಿಯ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತನ್ನ ಆರ್ ಎಸ್ ಎಸ್ನ ಪ್ರಮುಖರು ಭಾಗವತ್ ಅವರು ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ಒಂದನೆಯದು ಹಿಂದೂ ಧರ್ಮ ಕೂಡ ರಿಜಿಸ್ಟ್ರೇಷನ್ ಆಗಿಲ್ಲ, ಹಾಗಾಗಿ ಆರ್ ಎಸ್ ಎಸ್ಗೂ ರಿಜಿಸ್ಟ್ರೇಷನ್ ಅವಶ್ಯಕತೆ ಇಲ್ಲ ಅಂತ. ಇದೊಂದು ಅಪಹಾಸ್ಯ ಮಾಡಿದಂತಹ ಮಾತು. ಯಾರಿಗೆ ಅಪಹಾಸ್ಯ ಅಂದ್ರೆ ಹಿಂದೂ ಧರ್ಮಕ್ಕೆ. ಹೇಗೆ ಅಂತ ಹೇಳಿದ್ರೆ, ನೂರಾರು ಸಾವಿರಾರು ವರ್ಷಗಳ ಹಿಂದೆಯಿಂದ ಇರುವಂತಹ ಧರ್ಮ ಹಿಂದೂ ವಿಚಾರ. ಈ ಹಿಂದೂ ವಿಚಾರಧಾರೆ ಅನ್ನುವಂಥ ಒಂದು ಜೀವನ ಶೈಲಿ. ಆ ಜೀವನ ಶೈಲಿ ನಾವು ಮತ್ತೊಬ್ಬರಿಗೆ ಕೇಡು ಬಯಸದೆ, ತೊಂದರೆ ಕೊಡದೆ, ನೋಯಿಸದೆ, ನಮ್ಮಲ್ಲಿರುವಂಥದ್ದನ್ನ ಹಂಚ್ಕೊಂಡು ಪರಸ್ಪರ ಪ್ರೀತಿ, ವಿಶ್ವಾಸ, ಸಹೋದರತೆಯಿಂದ ಬದುಕುವಂಥದ್ದು ಹಿಂದೂ ಜೀವನ ಶೈಲಿ. ಇದನ್ನ ಸುಪ್ರೀಂ ಕೋರ್ಟ್ ಹೇಳಿದೆ. ಆದರೆ ಈ ವಿಚಾರವನ್ನ ಆರ್ ಎಸ್ ಎಸ್ ನ ಮೋಹನ ಭಾಗವತರು ಅವರಿಗೆ ಹೋಲಿಕೆ ಮಾಡಿಕೊಂಡಿರುವಂಥದ್ದು ಇರುವೆಗೆ ಆನೆಯನ್ನ ಹೋಲಿಕೆ ಮಾಡಿಕೊಂಡಂತೆ ಅಪಹಾಸ್ಯಕ್ಕೆ ಕಾರಣ ಆಯಿತು ಅನ್ನೋಂಥದ್ದನ್ನ ನಾನು ಹೇಳಬೇಕಾಗತ್ತೆ. ಮತ್ತು ಈ ಸಭೆಯಲ್ಲಿ ಈ ರಾಜ್ಯದ ಗಣ್ಯರು, ವಿದ್ಯಾವಂತರು, ಬುದ್ಧಿವಂತರು, ಕಾನೂನಿನ ಅರಿತಂತಹ ಪಂಡಿತರುಗಳು, ಜ್ಞಾನಿಗಳು, ವಿವೇಕಿಗಳು ಇತ್ಯಾದಿ ಜನರು ಭಾಗವಹಿಸಿದ್ರು. ಅವರೆಲ್ಲರ ಸಮ್ಮುಖದಲ್ಲಿ ಈ ಮಾತನ್ನು ಹೇಳಿದಾಗ ಅದನ್ನ ಕೇಳಿಕೊಂಡು ಮೌನಕ್ಕೆ ಸಾಕ್ಷಿಯಾದರ ಆ ಒಂದು ಏನು ಉತ್ತರ ಕೊಟ್ಟರು, ಆರ್ ಎಸ್ ಎಸ್ ನೋಂದಣಿ ಆಗಿಲ್ಲ ಅನ್ನುವಂಥದಕ್ಕೆ ಇವರು ಸಮರ್ಥನೆಗೆ ಸಾಕ್ಷಿ ಆದ್ರ ಅಂತ ಒಂದು ನೋವಿನ ಸಂಗತಿ ನನ್ನನ್ನ ಕಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟ ನಡೀತಾ ಇರುವಂತಹ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಸ್ಥಾಪನೆ ಆಯಿತು. ಆ ಸಂದರ್ಭದಲ್ಲಿ ನಾವು ಬ್ರಿಟಿಷರ ಹತ್ರ ನೋಂದಾಯಿಸಬೇಕಾಗಿತ್ತ ಅನ್ನುವಂಥ ಮಾತನ್ನ ಮೋಹನ್ ಭಾಗವತರು ಕೇಳ್ತಾರೆ. ಇದೇ ಹಾಸ್ಯಕ್ಕೆ ಅಥವಾ ಅಪಹಾಸ್ಯಕ್ಕೆ ಕಾರಣವಾಗಿರುವಂತ ಒಂದು ಮಾತು. ಯಾಕೆ ನಾನು ಈ ಮಾತನ್ನ ಕೇಳ್ತಿದ್ದೀನಿ ಅಂದ್ರೆ, ಈ ಹಿಂದೆ ಅನೇಕ ಮಹಾಪುರುಷರು ದೇಶಕ್ಕಾಗಿ ಧರ್ಮಕ್ಕಾಗಿ ಹೋರಾಟ ಮಾಡಿದಂಥವರು ಅವತ್ತಿನ ದಿನಗಳಲ್ಲಿ ಸಂಘಗಳನ್ನ ಅಥವಾ ಸಂಸ್ಥೆಗಳನ್ನ ಹುಟ್ಟು ಹಾಕಿದ್ರು. ಆ ಹುಟ್ಟು ಹಾಕಿದಂತಹ ಸಂಸ್ಥೆಗಳು ಬ್ರಿಟಿಷರ ಕಾಲದಲ್ಲೇ ಇದ್ರೂ ಕೂಡ ಆ ಸಂದರ್ಭದಿಂದ ಮುಂದುವರೆಸಿದು ಈಗಲೂ ಕೂಡ ಆ ಸಂಸ್ಥೆಗಳು ಮುಂದುವರಿತಾ ಇದ್ದಾವೆ. ಉದಾಹರಣೆಗೆ ಬೆಂಗಳೂರಿನಲ್ಲಿರುವಂತಹ B M S engineering college ಅಂತ ಒಂದಿದೆ. ಹಾಗೇನೆ ಮೈಸೂರು ಯೂನಿವರ್ಸಿಟಿ ಇರಬಹುದು, ಧಾರವಾಡ ಯೂನಿವರ್ಸಿಟಿ ಇರ್ಬೋದು. ಇವೆಲ್ಲವೂ ಕೂಡ ಈ ಹಿಂದೆ ಸ್ವಾತಂತ್ರ್ಯ ಪೂರ್ವದಲ್ಲೇ ಸ್ಥಾಪನೆ ಆದಂಥವು. ಹಾಗೇನೆ ಆರ್ಯ ಸಮಾಜ ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಪ್ರಾರಂಭ ಆಗುತ್ತೆ. ಬ್ರಹ್ಮ ಸಮಾಜ ಸಾವಿರದ ಎಂಟುನೂರ ಇಪ್ಪತ್ತೆಂಟರಲ್ಲಿ ಪ್ರಾರಂಭ ಆಗಿದ್ದಾವೆ. ಒಕ್ಕಲಿಗರ ಸಂಘ ಸಾವಿರದ ಒಂಬೈನೂರ ಆರರಲ್ಲಿ ಆಗಿದ್ದಾವೆ. ಹಾಗೇನೆ ಅನೇಕ ಸಂಸ್ಥೆಗಳು ಈ ಹಿಂದೆ ಪ್ರಾರಂಭ ಆಗಿದ್ದಾವೆ. ಆದ್ರೆ ಆ ಎಲ್ಲ ಸಂಸ್ಥೆಗಳು ಈಗ ನೋಂದಣಿಯಾಗಿದ್ದಾವೆ, ತಮ್ಮ ಲೆಕ್ಕಾಚಾರಗಳನ್ನ ಸರ್ಕಾರಕ್ಕೆ ಒಪ್ಪಿಸ್ತಾ ಇದ್ದಾವೆ. ಹಾಗಿದ್ದರೆ ಈ ಹಿಂದೆ ಆರ್ಯ ಸಮಾಜವನ್ನ ಸ್ಥಾಪನೆ ಮಾಡಿದಂತಹ ದಯಾನಂದ ಸರಸ್ವತಿ ಇರಬಹುದು, ಬ್ರಹ್ಮ ಸಮಾಜವನ್ನ ಸ್ಥಾಪನೆ ಮಾಡಿದಂತಹ ರಾಜಾರಾಮ್ ಮೋಹನ್ ರಾಯ್ ಇರಬಹುದು, ಅಥವಾ ನಾನೀಗ ಹೇಳಿದಂತಹ ಬೇರೆ ಬೇರೆ ಸಂಸ್ಥೆಗಳನ್ನು ಹುಟ್ಟು ಹಾಕಿದ್ರು, ಜನಹಿತಕ್ಕೆ ಸಮಾಜದ ಕಾರ್ಯಕ್ಕೆ ತಮ್ಮ ಒಂದು ಬದ್ಧತೆಯನ್ನು ತೋರಿಸಿದ್ರು. ಅವರು ಸ್ವಾತಂತ್ರ್ಯ ಬಂದ ನಂತರ ನೋಂದಣಿ ಮಾಡಿಸ್ಕೊಂಡು ಲೆಕ್ಕಾಚಾರಗಳನ್ನು ಸರ್ಕಾರಕ್ಕೆ ಸಲ್ಲಿಸ್ತಾ ಇರುವಂಥದ್ದು ಹಾಗಿದ್ರೆ ತಪ್ಪು ಅಂತ ನೀವು ಹೇಳ್ತೀರಾ? ಮೋಹನ ಭಾಗವತ್ರ ಇದಕ್ಕೂ ಉತ್ತರ ಕೊಡಬೇಕಾದಂತಹ ಅವಶ್ಯಕತೆ ಇದೆ. ಇದು ಮಾತ್ರ ಅಲ್ಲ, ಈ ಹಿಂದೆ ಈ ದೇಶದ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂತಹ ಅಥವಾ ಸಮಾಜ ಕಾರ್ಯಕ್ಕೆ ಧ್ವನಿ ಇಟ್ಟಂತಹ ಇನ್ನೂ ಅನೇಕ ಸಂಸ್ಥೆಗಳಿದ್ದಾವೆ. ಜಮಾತೆ ಉಲಾಮಾ ಹಿಂದ್ ಆ ಒಂದು ಸಂಸ್ಥೆ ಇರಬಹುದು. ಹಾಗೇನೆ ವೈ ಎಂ ಸಿ ಎ ಅಂದ್ರೆ ಬೆಂಗಳೂರಿನ ರಿಸರ್ವ್ ಬ್ಯಾಂಕ್ ಪಕ್ಕದಲ್ಲಿರುವಂತಹ ವೈ ಎಂ ಸಿ ಎ ಇರಬಹುದು. ಹಾಗೇನೆ ಬೈಬಲ್ ಸೊಸೈಟಿ ಇರಬಹುದು, ಆಲ್ ಇಂಡಿಯಾ ಕ್ರಿಶ್ಚಿಯನ್ ಮಿಷನರಿಗಳು ಇರಬಹುದು. ಇವೆಲ್ಲವೂ ಕೂಡ ಸ್ಥಾಪನೆ ಆದವು. ಆದರೆ ಈ ಸ್ಥಾಪನೆ ಆದಂತ ನಂತರ ಅವು ತಮ್ಮ ಚಟುವಟಿಕೆಗಳನ್ನು ಸ್ವಾತಂತ್ರ್ಯ ನಂತರವೂ ಮುಂದುವರಿಸಿದವೆ, ಈಗಲೂ ಕೂಡ ತಮ್ಮ ಚಟುವಟಿಕೆಗಳನ್ನು ಮುಂದುವರಿಸಿದವೆ. ಹಾಗಿದ್ದರೆ ಇಂತಹ ಚಟುವಟಿಕೆಗಳು ಈ ಬೆಂಗಳೂರಿನ ಅಥವಾ ನಾಡಿನ ಅಥವಾ ದೇಶದ ಅನೇಕ ವ್ಯಕ್ತಿಗಳಿಗೆ ಉತ್ತಮ ವಿದ್ಯಾಭ್ಯಾಸವನ್ನು ಕೊಡುವುದರ ಮೂಲಕ ನಾಡಿನ ಅಭಿವೃದ್ಧಿಗೆ, ದೇಶದ ಅಭಿವೃದ್ಧಿಗೆ ಸಹಕಾರಿಯಾಗಿದ್ದಾವೆ. ವಿಶೇಷವಾಗಿ ಕ್ರಿಶ್ಚಿಯನ್ ಮಿಷನರಿಗಳ ಕೊಡುಗೆ ಈ ದೇಶದ ವಿದ್ಯಾವಂತರ ಪಾಲಿಗೆ ಅದೊಂದು ದೊಡ್ಡ ಒಂದು ವಿದ್ಯಾವಂತರ ಪಾಲಿಗೆ ಒಂದು ದೊಡ್ಡ ಕೊಡುಗೆ ಅಂತ ಹೇಳಿದ್ರೆ ಯಾವ ತಪ್ಪು ಆಗೋದಿಲ್ಲ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಆರ್ ಎಸ್ ಎಸ್ ಸ್ಥಾಪನೆ ಆದ ನಂತರ ಅವರ ಚಟುವಟಿಕೆಗಳು ವಿಸ್ತಾರ ಆದ ಹಾಗೆ, ಅವರ ಹಣ ಆಸ್ತಿ ಏರಿಕೆ ಮಾಡದ ಹಾಗೆ, ಅವರು ತಮ್ಮಲ್ಲಿರುವಂತಹ ಹಣವನ್ನ ಯಾವ ಬ್ಯಾಂಕ್ಗಳಲ್ಲಿ ಇಟ್ಟಿದ್ದಾರೆ, ಹೇಗಿಟ್ಟಿದ್ದಾರೆ ಅನ್ನುವಂಥದ್ದನ್ನು ಕೂಡ ನೋಡ್ಕೋಬೇಕಲ್ಲ. ಅದು ಅವರು ಹಣವನ್ನ ರಾಜಮಾರ್ಗದಿಂದ ನ್ಯಾಯ ಮಾರ್ಗದಿಂದ ಸಂಪಾದನೆ ಮಾಡಿದರೋ, ಕದ್ದಿದರೋ, ಅಥವಾ ಸ್ವಯಂ ಸೇವಕರ ಹಣ ಗುರುದಕ್ಷಿಣೆ ಹಣವೋ ಅನ್ನುವಂಥದ್ದು ಕೂಡ ನಾವು ನೋಡಬೇಕಾಗಿರುವಂಥ ಒಂದು ಅವಶ್ಯಕತೆ ಇದೆ. ಈ ಆರ್ ಎಸ್ ಎಸ್ ನಲ್ಲಿ ಅವರು ಹೇಳ್ಕೊಡ್ತಾರೆ, ನಾವು ಪ್ರಾಮಾಣಿಕತೆಯ ಹಣವನ್ನ ಸಮಾಜಕ್ಕೆ ಕೊಟ್ಟು, ಅಂದ್ರೆ ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅನ್ನೋ ರೀತಿಯಲ್ಲಿ ಬದುಕಬೇಕು ಅನ್ನುವಂಥ ಮಾತುಗಳನ್ನು ಹೇಳ್ಕೊಡುವಂಥವ್ರು ಅವರು ಹೇಗೆ ಬದುಕ್ತಾ ಇದ್ದಾರೆ ಅನ್ನುವಂಥದಕ್ಕೆ ನಾನು ತಮಗೆ ಒಂದು ಸಾಕ್ಷಿಯನ್ನು ಮುಂದೆ ಇಡ್ತೀನಿ. ಸಾವಿರದ ಒಂಬೈನೂರ ಆರರಲ್ಲಿ ಪ್ರಾರಂಭ ಆದಂತಹ ಮಿಥಿಕ್ ಸೊಸೈಟಿ ಅಂದ್ರೆ ರಿಸರ್ವ್ ಬ್ಯಾಂಕ್ ಎದುರುಗಡೆ ಇದೆ, ಬೆಂಗಳೂರಿನ ಸೈನ್ಸ್ ಕಾಲೇಜ್ ಪಕ್ಕದಲ್ಲಿದೆ. ಅಲ್ಲಿರುವಂತಹ ಆ ಒಂದು ಕ್ರಿಶ್ಚಿಯನ್ ಮಿಷನರಿಯ ಜಾಗವು ಇವತ್ತು ಆರ್ ಎಸ್ ಎಸ್ನವರ ಕೈಯಲ್ಲಿದೆ. ಅದು ವಿ ನಾಗರಾಜ್ ಅನ್ನುವಂತಹ ಒಬ್ಬ ವ್ಯಕ್ತಿ ಆರ್ ಎಸ್ ಎಸ್ನ ಕ್ಷೇತ್ರೀಯ ಪ್ರಚಾರಕರಾಗಿದ್ದಾರೆ, ಅವರ ಕೈಯಲ್ಲಿದೆ. ಅವರ ಕೈಗೆ ಅದು ಹೇಗೆ ಬಂತು? ಕ್ರಿಶ್ಚಿಯನ್ ಮಿಷನರಿ ಸ್ಥಾಪನೆ ಮಾಡಿದಂತಹ ಆ ಸಂಸ್ಥೆ ಅವ್ರ ಕೈಗೆ ಯಾಕೆ ಬಂತು? ಅದು ಬಂದ ನಂತರ ಇವರು ಯಾಕೆ ರಿಜಿಸ್ಟರ್ನ ಮಾಡಿಸಿದ್ರು? ಅದನ್ನ ಲೆಕ್ಕಾಚಾರವನ್ನ ಕೊಡ್ತಾ ಇದ್ದಾರೆ ಇವತ್ತು ಸರ್ಕಾರಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತ ಐದರ ನಂತರ. ಅಂದರೆ ಈ ಇದರ ಹಿಂದೆ ಇರುವಂಥದ್ದೇನು ಅಂದ್ರೆ, ಕದ್ದ ಹಣವನ್ನ, ಕದ್ದ ಆಸ್ತಿಯನ್ನ ಸಕ್ರಮ ಮಾಡಿಕೊಳ್ಳುವಂತ ಕೆಲಸವನ್ನ ಮಿಥಿಕ್ ಸೊಸೈಟಿಯವರು ಮಾಡಿದರು. ಆ ಮಿಥಿಕ್ ಸೊಸೈಟಿಯಲ್ಲಿರೋರು ಯಾರು ಅಂದ್ರೆ ಆರ್ ಎಸ್ ಎಸ್ನವರು, ಆರ್ ಎಸ್ ಎಸ್ನ ಪ್ರಮುಖರು. ಹಾಗಿದ್ದರೆ ನೀವು ಕದ್ದಿರುವಂಥದನ್ನೆಲ್ಲವೂ ಕೂಡ ರಿಜಿಸ್ಟರ್ ಮಾಡಿಸ್ಕೊಂಡು ಸಂವಿಧಾನವನ್ನು ಒಪ್ಕೊಂಡಿದ್ದೀರಿ. ಆದರೆ ಯಾವ ಸ್ವಯಂ ಸೇವಕರಿಂದ ನಂಬಿಸಿ ವಂಚಿಸಿ ಅದೇ ದುಡ್ಡು, ಅದೇ ರೂಪಾಯಿ, ಅದೇ ನಾಣ್ಯ ನಮ್ಮಲ್ಲಿಗೆ ಬರಬೇಕು ಅಂತ ಬಂದ ನಂತರ ಅದನ್ನ ಬೇನಾಮಿ ಅಕೌಂಟ್ಗಳಲ್ಲಿ ಇಟ್ಕೊಂಡು ಅಕೌಂಟನ್ನ ತೋರಿಸದೆ, ನೋಂದಣಿಯನ್ನು ಮಾಡದೆ ಸರ್ಕಾರಕ್ಕೆ ದ್ರೋಹ, ವಂಚನೆ, ಮೋಸ ಮಾಡ್ತಾ ದೇಶ ದ್ರೋಹಿಗಳಂತೆ ಬದುಕ್ತಾ ಇದ್ದೀರಲ್ಲ, ಇದು ನ್ಯಾಯನಾ? ಈ ಹಿಂದೆ ಯಾವ್ಯಾವ ಸಂಸ್ಥೆಗಳು ಸ್ವಾತಂತ್ರ್ಯ ಪೂರ್ವದಲ್ಲಿ ಪ್ರಾರಂಭ ಆದವು, ಅವು ತಮ್ಮ ಅಸ್ತಿತ್ವವನ್ನ ಉಳಿಸ್ಕೊಂಡು ಯಾವ ವಿಚಾರಧಾರೆಗೆ ಪ್ರಾರಂಭ ಆದವೋ ಅದೇ ವಿಚಾರಧಾರೆಯಲ್ಲಿ ಇವತ್ತಿಗೂ ಮುಂದುವರಿತಾ ಇದ್ದಾರಲ್ಲ, ಅದು ಸಂವಿಧಾನವನ್ನು ಒಪ್ಕೊಂಡು ಸಂವಿಧಾನದ ಕಾನೂನಿನ ಅಡಿಯಲ್ಲಿ ಲೆಕ್ಕಾಚಾರವನ್ನು ಸರ್ಕಾರಕ್ಕೆ ಸಲ್ಲಿಸ್ತಾ ಮುಂದುವರಿತಾ ಇರುವಂಥದ್ದು ಈ ದೇಶದ ಒಂದು ಅಸ್ಮಿತೆಯ ಸಂಕೇತ ಅಲ್ವಾ? ಹಾಗಿದ್ರೆ ಎಲ್ಲರಿಗೂ ಅಪ್ಲೈ ಆಗ್ತಾ ಇರುವಂತಹ ಕಾನೂನು ಯಾಕೆ ಆರ್ ಎಸ್ ಎಸ್ಗೆ ಇಲ್ಲ ಆಗಿದೆ? ಈ ದೇಶದಲ್ಲಿ ನಾವು ಮಾಡಿರುವಂತಹ ಸಂಪಾದನೆ ಮಾಡಿರುವಂತಹ ಆಸ್ತಿಗಳಲ್ಲಿರುವಂತಹ ಒಂದು ಮರ ಕಡಿಬೇಕಾದ್ರೆ ಕಾನೂನಿನ ಅಡಿಯಲ್ಲಿ ಅನುಮತಿ ಪಡಿಬೇಕು. ನಮ್ಮ ಜಮೀನಲ್ಲೇ ತೊಂದರೆ ಕೊಡ್ತಾ ಇರುವಂತಹ ಒಂದು ಬಂಡೆ, ಅದನ್ನ ಒಡೆದು ಹಾಕಬೇಕು ಅಂತ ಹೇಳೋದಾದ್ರೆ ಅದಕ್ಕೆ ಕಾನೂನಿನ ಅನುಮತಿ ಬೇಕು. ಹುಟ್ಟಿದ ಮಗು, ಸತ್ತ ವ್ಯಕ್ತಿ, ಈ ಎಲ್ಲರ ನೋಂದಣಿ ಮಾಡಬೇಕಾದಂತಹ ಅವಶ್ಯಕತೆ ಇರುವಂತಹ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಈ ಹಿಂದೆ ಮಾಧ್ಯಮದಲ್ಲಿ ಹೇಳ್ತಾನೆ, ಮನುಷ್ಯರಿಗೆ ನೋಂದಣಿ ಮಾಡಿಸ್ಬೇಕಾಗಿದೆಯಾ ಅಂತ. ಆ ವ್ಯಕ್ತಿ ವಕೀಲ ಆಗಿದ್ರು ಕೂಡ ಕಾನೂನಿನ ಜ್ಞಾನ ಇಲ್ಲದ ಅವಿವೇಕಿಯಂತೆ ಆತ ಮಾಡ್ತಾನೆ. ಹುಟ್ಟಿದದ್ದು ಹುಟ್ಟಿದ್ದು ಸತ್ತಿದ್ದು ನೋಂದಣಿ ಮಾಡಿಸ್ತೀವಿ ಅನ್ನೋದು ನೋಂದಣಿ ಅಲ್ವಾ? ಹೀಗೆ ನಮ್ಮ ಆರ್ ಎಸ್ ಎಸ್ನ ಪ್ರಮುಖರು ಸುಳ್ಳು, ಮೋಸ, ವಂಚನೆಯ ಮೂಲಕ ದೇಶಕ್ಕೆ ದೊಡ್ಡ ಮೋಸ ಮಾಡ್ತಾ ಬದುಕ್ತಾ ಇದ್ದಾರೆ. ಯಾರಾದ್ರೂ ಏನಾದ್ರೂ ಲೆಕ್ಕ ಕೇಳಿದ್ರೆ ಅದಕ್ಕೆ ಏನೋ ಒಂದು ಹೇಳಿ ಮುಚ್ಚಾಕುವಂಥದ್ದು, ಅಂದ್ರೆ ಹೊಂದಾಣಿಕೆ ಇಲ್ಲದಂತಹ ಧರ್ಮಕ್ಕೂ ಇವರ ಸಂಘಟನೆಗೂ ಹೋಲಿಕೆ ಮಾಡುವಂಥದ್ದು ಮೋಹನ ಭಾಗವತರ ಅವಿವೇಕದ ಕೆಲಸ, ಅವಿವೇಕದ ಆ, ಒಂದು ಅತಿರೇಕದ ಮಾತು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಸ್ನೇಹಿತರೆ, ಇದೇ ಆರ್ ಎಸ್ ಎಸ್ ನಲ್ಲಿ ತಯಾರಾದಂತಹ, ಸಂಸ್ಕಾರ ಪಡೆದಂತಹ ವ್ಯಕ್ತಿಗಳು ಇವತ್ತು ದೇಶದ ಆಡಳಿತ ಚುಕ್ಕಾಣಿಯನ್ನ ಹಿಡಿದಿದ್ದಾರೆ. ಈ ದೇಶದ ಆಡಳಿತ ಚುಕ್ಕಾಣಿಯನ್ನ ಹಿಡಿದಿರುವಂತಹ ಇವರು ಬಿಜೆಪಿಯ ಪ್ರಮುಖರುಗಳು ಇವತ್ತು ದಿನ ಬೆಳಗ್ಗೆ ಆದ್ರೆ ಕಾಂಗ್ರೆಸ್ಸಿನ ಮೇಲೆ ಒಂದು ದೊಡ್ಡ ಭ್ರಷ್ಟಾಚಾರದ ಆರೋಪವನ್ನ ಹೊರಿಸ್ತಾ ಇದ್ದಾರೆ. ಅದು ನ್ಯಾಷನಲ್ ಹೆರಾಲ್ಡ್. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭ ಆದಂತಹ ನ್ಯಾಷನಲ್ ಹೆರಾಲ್ಡ್ ಇವತ್ತಿಗೂ ಕೂಡ ಅದು ಅಸ್ತಿತ್ವದಲ್ಲಿದೆ, ಚಟುವಟಿಕೆಗಳನ್ನು ನಡೆಸ್ತಾ ಇದೆ. ಅದೊಂದು ಪತ್ರಿಕಾ ಮಾಧ್ಯಮ ಮಾಧ್ಯಮದ ಒಂದು ಸಂಸ್ಥೆ. ಆದರೆ ಅದರಲ್ಲಿ ಆಗಿರುವಂತಹ ಲೋಪದೋಷಗಳನ್ನ ಹುಡುಕಿ ಅದು ಏನು ನ್ಯಾಷನಲ್ ಹೆರಾಲ್ಡ್ ವ್ಯವಸ್ಥಿತವಾಗಿ ತಮ್ಮ ಲೆಕ್ಕ ನೋಂದಾಯಿಸಿಕೊಂಡು ರಿಜಿಸ್ಟರ್ ಮಾಡಿಸಿಕೊಂಡು ಖರ್ಚು ವೆಚ್ಚಗಳನ್ನು ಸರ್ಕಾರಕ್ಕೆ ಸಲ್ಲಿಸ್ತಾ ಸಂಸ್ಥೆ ಮುಂದುವರಿತಾ ಇರುವಂತಹ ಸಂದರ್ಭದಲ್ಲಿ ಅದರಲ್ಲಿರುವಂತಹ ದೋಷಗಳನ್ನು ಹುಡುಕಿ ಅವರು ದೇಶದ್ರೋಹಿಗಳು. ಯಾರು? ಕಾಂಗ್ರೆಸ್ನವರು. ಅದನ್ನ ಪ್ರಾರಂಭ ಮಾಡಿದ್ದು ಯಾರು? ನೆಹರು. ಅದೇ ಕಾರಣಕ್ಕೆ ಅವರು ದೇಶದ್ರೋಹಿಗಳು, ಲೂಟಿಕೋರರು ಅಂತ ಹೇಳ್ತಾ ಇದ್ದೀರಿ. ಹಾಗಿದ್ದರೆ ಆರ್ ಎಸ್ ಎಸ್ ಹುಟ್ಟಿದ ದಿನದಿಂದ ಇಲ್ಲಿಯವರೆಗೆ ಒಂದು ನೂರು ವರ್ಷಗಳ ಕಾಲ ನೋಂದಣಿಗೆ ಸುಳ್ಳು, ಲೆಕ್ಕಪತ್ರಕ್ಕೆ ಸುಳ್ಳು, ದೇಶಭಕ್ತಿಗೆ ಸುಳ್ಳು, ಅಂದ್ರೆ ಸುಳ್ಳಿನ ಸರಮಾನೆಯಲ್ಲಿ ಬದುಕ್ತಾ ಇರುವಂತಹ ಮೋಹನ ಭಾಗವತರೇ, ನೀವು ಸಂಸ್ಥೆಯ ಮುಖ್ಯಸ್ಥರಾಗಿ ದೇಶದ ಜನತೆಗೆ ಮೋಸ ವಂಚನೆ ಮಾಡ್ತಾ ಇಲ್ವಾ? ಈ ಮೋಸ ವಂಚನೆಗಳಿಗೆ ಸಾಕ್ಷಿಯಂತೆ ಅಥವಾ ಅಸಹಾಯಕತೆಯಂತೆ ಅವರ ಮಾತುಗಳನ್ನ ಕೇಳಿಸ್ಕೊಂಡು ಮೌನಕ್ಕೆ ಶರಣಾಗಿರುವಂತಹ ವಿದ್ಯಾವಂತರು, ಬುದ್ಧಿವಂತರು, ಚಿಂತಕರು, I A S, I P S ನಿವೃತ್ತರು ಇತ್ಯಾದಿಗಳು ಯಾಕೆ ಮೌನಕ್ಕೆ ಶರಣವಾಗಿದ್ದೀರಿ? ನಿಮಗೆ ಈ ಯಾವುದೇ ಸಂಗತಿಗಳು ಅರ್ಥವಾಗೋದಿಲ್ವಾ? ನಿಮ್ಮ ವ್ಯಾಪ್ತಿಯಲ್ಲಿ ಪ್ರತಿಯೊಂದಕ್ಕೂ ಕಾನೂನು ಇರಬೇಕಾದ್ರೆ ಆರ್ ಎಸ್ ಎಸ್ಗೆ ಮಾತ್ರ ಕಾನೂನಿನ ಒಂದು ಚೌಕಟ್ಟು ಇಲ್ಲ ಅಂದ್ರೆ ಇದು ಅಪಹಾಸ್ಯ ಅಲ್ವಾ? ಇದೊಂದು ದೇಶದ್ರೋಹ ಅಲ್ವಾ? ಇದನ್ನ ಯಾಕೆ ರಾಜಕಾರಣದಲ್ಲಿರುವಂತಹ ರಾಜಕಾರಣಿಗಳು ಯಾಕೆ ಸರಿಯಾದ ರೀತಿಯಲ್ಲಿ ಪ್ರಶ್ನೆ ಮಾಡ್ತಾ ಇಲ್ಲ? ಈಗ ನಾನು ಹೇಳದಂತಹ ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ಥಾಪನೆಯಾದಂತಹ ಸಂಸ್ಥೆಗಳು ನೋಂದಣಿಯಾಗಿ ಲೆಕ್ಕಪತ್ರಗಳನ್ನು ಸರ್ಕಾರಕ್ಕೆ ಕೊಡ್ತಾ ಇರಬೇಕಾದ್ರೆ ಅದೇ ರೀತಿಯಲ್ಲಿ ನೀವು ಕೊಡಬೇಕು ಅನ್ನುವಂಥ ಮಾತನ್ನ ಹೇಳುವಂತಹ ಧೈರ್ಯ ಇವತ್ತಿನ ರಾಜಕಾರಣಿಗಳಿಗೆ, ಇವತ್ತಿನ ಅಧಿಕಾರಿಗಳಿಗೆ ಇಲ್ಲದೆ ಹೋಯ್ತಲ್ಲ. ಯಾಕೆ ಹೀಗೆ? ಇದರ ಹಿಂದೆ ನಿಮಗೇನಾದ್ರೂ ಭಯ ಇದೆಯಾ? ಬ್ರಹ್ಮ ರಾಕ್ಷಸನಂತೆ ರಾಕ್ಷಸ ಅಥವಾ ದೈತ್ಯ ಶಕ್ತಿಯಾಗಿರುವಂತಹ ಆರ್ ಎಸ್ ಎಸ್ ಇವತ್ತು ಬಿಜೆಪಿಯ ಮೂಲಕ ಅಧಿಕಾರ ಹಿಡಿದು I T, E D ಮತ್ತು ಸಿ ಬಿ ಐಗಳ ಮೂಲಕ ದಾಳಿ ಮಾಡಿ ನಮ್ಗೆ ತೊಂದರೆ ಕೊಡ್ತಾರೆ ಅನ್ನುವಂಥ ಭಯ ನಿಮ್ಮದಿರಬಹುದಾ? ಅಥವಾ ಹತ್ಯೆ ಮಾಡ್ತಾರೆ ಅನ್ನುವಂಥ ಹೆದರಿಕೆ ನಿಮ್ದಿರಬಹುದಾ? ಅಥವಾ ನಿಮ್ಮ ಭ್ರಷ್ಟಾಚಾರವನ್ನ ಬಯಲಿಗೆ ಎಳಿತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ನೀವು ಆರ್ ಎಸ್ ಎಸ್ನವರ ಸಭೆ ಸಮಾರಂಭದಲ್ಲಿ ಭಾಗವಹಿಸಿ ಅವ್ರು ಹೇಳಿದ್ದನ್ನೆಲ್ಲ ಕೇಳಿಕೊಂಡು ಅವ್ರು ಹೇಳುವಂತಹ ಯಾವುದೇ ವಿಚಾರವನ್ನ ಪ್ರಶ್ನಿಸದೆ ಆಸ್ it is ಅದನ್ನು ಒಪ್ಕೊಂಡು ಮನೆಗೆ ಬಂದು ಮಲಗ್ತಾ ಇದ್ದೀರಲ್ಲ, ಇದು ನಾಚಿಕೆ ಆಗುವಂತ ಸಂಗತಿ ಅಲ್ವಾ? ರಾಜಕಾರಣಿಗಳು ಇವತ್ತು ವಿಶೇಷವಾಗಿ ಕರ್ನಾಟಕದಲ್ಲಿ ಆರ್ ಎಸ್ ಎಸ್ ನೋಂದಣಿಯಾಗಿಲ್ಲ. ಶತಮಾನದ ಸಂಭ್ರಮದಲ್ಲಿ ಸುಳ್ಳು ಮೋಸ ವಂಚನೆಗಳಿಂದ ಅದು ಬದುಕ್ತಾ ಇದೆ. ಶತಮಾನವನ್ನ ಸುಳ್ಳು ಮೋಸ ವಂಚನೆಗಳ ಮೂಲಕನೇ ಸಂಭ್ರಮಿಸ್ತಾ ಇದೆ ಅನ್ನುವಂತಹ ಚರ್ಚೆ ಬಂದಂತಹ ಸಂದರ್ಭದಲ್ಲಿ ಕೇವಲ ಇಬ್ಬರು ಮೂವರು ಮಾತ್ರ ಮಾತನಾಡ್ತಿದ್ದಾರೆ, ಉಳಿದವರು ಯಾರೂ ಕೂಡ ಮಾತನಾಡ್ತಾ ಇಲ್ಲ. ದಿನ ಬೆಳಿಗ್ಗೆ ಆದ್ರೆ ಕಾಂಗ್ರೆಸ್ ಅನ್ನ ಟಾರ್ಗೆಟ್ ಮಾಡಿಕೊಂಡು ಕಾಂಗ್ರೆಸ್ಗೆ ಕೆಸರೆ ಹರಿಸ್ತಾ ಇರುವಂತಹ ಆರ್ ಎಸ್ ಎಸ್, ಸಂಘ ಪರಿವಾರ, ಬಿಜೆಪಿ ಇವರನ್ನ ನೀವು ಎಲ್ಲೋ ಒಂದ್ ಕಡೆ ಮೆಚ್ಚಿಸ್ಲಿಕ್ಕೋಸ್ಕರ ಅವರ ವಿರುದ್ಧ ಧ್ವನಿ ತೆಗೆಯದೆ, ಟೀಕೆ ಮಾಡದೆ, ಸತ್ಯವನ್ನ ಬಹಿರಂಗ ಮಾಡದೆ, ಹೇಳಿದ ಸುಳ್ಳುಗಳನ್ನ ಹಾಗೆ ಒಪ್ಕೊಳ್ತಾ ನೀವು ಒಂದು ಸೇಫರ್ ಝೋನ್ನಲ್ಲಿ, ಅಂದ್ರೆ ಸುರಕ್ಷಿತ ಜಾಗದಲ್ಲಿ ನಿಂತ್ಕೊಂಡು ಸುರಕ್ಷಿತ ಜೀವನಕ್ಕೋಸ್ಕರ ನೀವು ಹೊಟ್ಟೆಪಾಡಿನ ಕೆಲಸವನ್ನ ಮಾಡ್ತಿದ್ದೀರಲ್ಲ, ಇದರಿಂದ ಈ ದೇಶದ ಜನಕ್ಕೆ ಮೋಸ ವಂಚನೆ ಮಾಡ್ದಾಗಲ್ವಾ? ಯೋಚನೆ ಮಾಡಬೇಕಾಗಿರುವಂಥದ್ದು ತುಂಬಾ ಇದೆ ಸ್ನೇಹಿತರೆ. ಇವತ್ತು ನಾನು ಹೇಳ್ತಾ ಇರುವಂಥದ್ದು ಕೇವಲ ಎರಡೇ ವಿಚಾರಗಳು ಮತ್ತೊಮ್ಮೆ ನಾನು ನಿಮಗೆ ಸ್ಪಷ್ಟ ಮಾಡ್ತಾ ಇದ್ದೀನಿ. ಸ್ವಾತಂತ್ರ್ಯ ಪೂರ್ವದಲ್ಲಿ ಪ್ರಾರಂಭ ಆದಂತಹ ಸಂಸ್ಥೆಗಳು ಇವತ್ತು ಮುಂದುವರೆದಿವೆ, ಆದರೆ ನೋಂದಣಿಯಾಗಿ ಸರ್ಕಾರಕ್ಕೆ ಲೆಕ್ಕ ಕೊಡ್ತಾ ಇದ್ದಾವೆ. ಆದರೆ ಆರ್ ಎಸ್ ಎಸ್ ಮಹಾನ್ ದೇಶಭಕ್ತಿ ಅನ್ನುವಂಥ ಮುಖವಾಡವನ್ನು ಹಾಕೊಂಡು ಧರ್ಮ ದ್ರೋಹಿಗಳು, ದೇಶದ್ರೋಹಿಗಳಂತೆ ಬದುಕ್ತಾ ಇರುವಂತಹ ಸಂದರ್ಭದಲ್ಲಿ ಈ ನಾಡಿನ ಪ್ರಜ್ಞಾವಂತರು, ವಿಚಾರವಂತರು, ಬುದ್ಧಿವಂತರು ಧ್ವನಿ ತೆಗೆದಿರೇ ಇದ್ರೆ ಈ ದೇಶದ ಮುಂದಿನ ಭವಿಷ್ಯ ವಿನಾಶದತ್ತ ಹೋಗುತ್ತೆ, ಪ್ರಪಾತಕ್ಕೆ ಬೀಳುತ್ತೆ. ಆದ್ದರಿಂದ ಆರ್ ಎಸ್ ಎಸ್ನವರ ಅಕ್ರಮಗಳು, ಅನೀತಿಗಳು, ಅನ್ಯಾಯಗಳನ್ನ ಪ್ರತಿಭಟಿಸಬೇಕು, ಅದಕ್ಕೆ ಧ್ವನಿ ಇಡಬೇಕು. ಇಲ್ಲದೆ ಹೋದಲ್ಲಿ ಮುಂದಿನ ದಿನಗಳು ನಮ್ಮ ಅಚ್ಚೆ ದಿನಗಳಲ್ಲ, ಕೊಚ್ಚೆ ದಿನಗಳು. ಇವತ್ತು ಆರ್ ಎಸ್ ಎಸ್ ಸಂಸ್ಕಾರ ಪಡೆದಂತಹ ವ್ಯಕ್ತಿಗಳು ಬಿಜೆಪಿಯ ಮೂಲಕ ಅಧಿಕಾರದಲ್ಲಿ ಕೂತ್ಕೊಂಡು ಹಣ ಆಸ್ತಿಯನ್ನ ಲೂಟಿ ಹೊಡಿತಾ ಇದ್ದಾರೆ. ಅಂತಹ ಆರ್ ಎಸ್ ಎಸ್ನ ವ್ಯಕ್ತಿಗಳೇ ಇವತ್ತು ಆರ್ ಎಸ್ ಎಸ್ನ ಗಣವೇಶದಲ್ಲಿ, ಮೆರವಣಿಗೆಯಲ್ಲಿ, ಅಂದ್ರೆ ಪಥಸಂಚಲನದಲ್ಲಿ, ಬೀದಿಯಲ್ಲಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಇದನ್ನ ಒಪ್ಕೋಬೇಕಾ? ಆರ್ ಎಸ್ ಎಸ್ ನಿಜವಾದಂತಹ ಸಜ್ಜನಿಕೆಯ ಸಂಸ್ಕಾರವಂತರ ಒಂದು ಸಂಸ್ಥೆ ಆಗಿದ್ದರೆ ಅವರು ಈ ದೇಶದ ಸಂವಿಧಾನವನ್ನು ಒಪ್ಪಬೇಕು. ಸಂವಿಧಾನದ ತಕ್ಕಂತೆ ರಾಷ್ಟ್ರಭಕ್ತರಾಗಿ ರಾಷ್ಟ್ರಧ್ವಜ ಗೌರವಿಸ್ತಾ ರಾಷ್ಟ್ರಗೀತೆಯನ್ನ ಅವರು ಅಪ್ಪಿಕೊಳ್ಳಬೇಕಾಗಿದೆ. ರಾಷ್ಟ್ರಧ್ವಜ ಒಪ್ಪದ, ರಾಷ್ಟ್ರಗೀತೆ ಹಾಡದ, ಸಂವಿಧಾನ ಒಪ್ಪದ ಇಂತಹ ಆರ್ ಎಸ್ ಎಸ್ನವರ ಈ ನೀಚ ಕೃತ್ಯವನ್ನ ನಾವು ಖಂಡಿಸಲೇಬೇಕಾಗಿದೆ. ಅವರು ನೋಂದಣಿ ಮಾಡಿಸ್ಕೊಂಡು ಲೆಕ್ಕಾಚಾರವನ್ನು ಸರ್ಕಾರಕ್ಕೆ ಸಲ್ಲಿಸ್ತಿರೇ ಇದ್ರೆ ಅದೊಂದು ದೇಶದ್ರೋಹಿ ಸಂಸ್ಥೆ ಅನ್ನುವಂಥ ಒಂದು ಗಟ್ಟಿ ಘೋಷಣೆಯನ್ನ ಕೂಗಬೇಕಾಗಿದೆ. ಅದಕ್ಕೋಸ್ಕರ ಈ ದೇಶದ ಜನ ಸಿದ್ಧರಾಗಬೇಕಾಗಿದೆ. ಅದಕ್ಕೋಸ್ಕರ ನಾವೆಲ್ಲರೂ ಜಾಗೃತರಾಗೋಣ, ಸಂಘಟಿತರಾಗೋಣ, ಘರ್ಜನೆ ಮಾಡೋಣ ಅಂತ ಹೇಳ್ತಾ ನಾನು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.